ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆಯ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. ಇವತ್ತಿನ ಗಾಡಿ ಬಂದ್ಬಿಟ್ಟು ಬೊಲೆರೋ ಪಿಕಪ್, ಮಾಡೆಲ್ ಎರಡು ಸಾವಿರದ ಹತ್ತೊಂಬತ್ತು, ಓನರ್ ಫಸ್ಟ್ ಓನರ್ ಆಗಿದೆ. ಮೂವತ್ತೆಂಟು ಸಾವಿರ ಕಿಲೋಮೀಟ್ರ್ ರನ್ ಆಗಿದೆ. ಇನ್ಸೂರೆನ್ಸು ಎಫ್ ಸಿ ಬಂದ್ಬಿಟ್ಟು ಇನ್ನೂ ಒಂದು ವರ್ಷ ಇದೆ. ಮತ್ತು ಗಾಡಿ ಅಂತೂ ಎಕ್ಸಲೆಂಟ್ ಕಂಡೀಷನಲ್ಲಿದೆ. ನೀವು ನೋಡ್ತಾ ಇದ್ದೀರ, ಸೀಟ್ ಆಗಿರ್ಬೋದು, ಇನ್ಸೈಡ್ ಆಗಿರ್ಬೋದು ಮತ್ತು ರೂಫ್ ಆಗಿರ್ಬೋದು, ಫುಲ್ ಬಾಡಿ ಫುಲ್ ಕಂಡೀಷನಲ್ಲಿದೆ. ಹೊಸದು ಯಾವ ಥರ ಇರುತ್ತಲ್ಲ ಗಾಡಿ, ಅದೇ ಥರ ಕಂಡೀಷನ್ ಇದೆ. ಮೇಲೆ ರೂಫ್ ಇದೆ, ರೂಫ್ ಮತ್ತು ಆಮೇಲೆ ತಾರ್ಪ ಟಾರ್ಪಲ್ ಕೂಡ ಹಾಕಿದ್ದಾರೆ. ನೀವು ಏನಾದರೂ ಈ ಗಾಡಿ ತೊಗೊಂಡ್ರೆ, ನೀವು ಬಿಸ್ನೆಸ್ ಮಾಡೋರಿದ್ದರೆ ಕಣ್ಣು ಮುಚ್ಕೊಂಡು ಈ ಗಾಡಿಯನ್ನು ತೆಗೆದುಕೊಂಡು ನೀವು ಯಾವುದೇ ಒಂದು ರೂಪಾಯಿ ಖರ್ಚಿರ್ಲಾರ್ದೇ ನೀವು ಬಿಸ್ನೆಸ್ಸನ್ನು ಮಾಡ್ಬೋದು. ಕೆಲವೊಬ್ಬರು ತರಕಾರಿ ವ್ಯಾಪಾರ ಮಾಡ್ತಿರ್ತಾರಲ್ಲ, ಅಂಥವ್ರಿಗೂ ಭಾಳ ಸೇಫ್ಟಿ ಇರುತ್ತೆ. ಯಾಕಂದರೆ ಇದು ಬ್ಯಾಕ್ ಸೈಡಲ್ಲಿ ಎಲ್ಲ ಕ್ಲೋಸ್ ಇರುತ್ತೆ, ಗ್ರಿಲ್ ಇರುತ್ತೆ ಮತ್ತು ರೂಫನ್ನು ಮತ್ತು ಆಮೇಲೆ ರೂಫು ಕೂಡ ಎಲ್ಲ ಕ್ಲೋಸ್ ಮಾಡಿದ್ದಾರೆ.
ಕೆಲವೊಬ್ಬರು ಒಂದು ಬೊಲೆರೋ ಗಾಡಿಗಳನ್ನು ತೊಗೊತಾರೆ.
ಹಂಗಾಗಿ ಈ ಒಂದು ಗಾಡಿ ಭಾಳ ವ್ಯಾಪಾರ ಮಾಡೋರಿಗೆ ಸೂಟ್ ಅಂತ ಹೇಳ್ಬೋದು.
ತೊಗೊಂಡ್ಮೇಲೆ ಮತ್ತೆ ಒಂದು ವಾರ ಹದಿನೈದು ದಿನ ಏನು ಮಾಡ್ತಾರಪ್ಪ ಅಂತಂದರೆ ಅದನ್ನು ಗಾಡಿ ಮಾಡಿಫೈ ಮಾಡೋಕ್ಕೆ ಬಿಡ್ತಾರೆ. ಅವೆಲ್ಲ ತಾಪತ್ರಯನೇ ಬೇಡ. ಯಾಕಂದರೆ ಇದು ಗಾಡಿ ಅಷ್ಟು ಸುಂದರವಾಗಿ ಮತ್ತು ಎಲ್ಲನೂ ಕಂಡೀಷನಲ್ಲಿ ಇದೆ. ಅದಕ್ಕೂ ಅದಕ್ಕೋಸ್ಕರ ನೋಡಿ ಫ್ರೆಂಡ್ಸ್, ಈ ಗಾಡಿ ಯಾವ ಶೋರೂಮಲ್ಲಿ ಸಿಗ್ತದಪ್ಪ ಅಂದರೆ ಪ್ರವೀಣ್ ಮೋಟಾರ್ಸ್. ಇದು ಸರ್ಜಾಪುರ ಮೇನ್ ರೋಡು, ದೊಮ್ಮಸಂದ್ರ ಸರ್ಕಲಲ್ಲಿದೆ. ನಾನು ಇವರ ಒಂದು ನಂಬರನ್ನು ನಾನು ಕೊಟ್ಟಿರ್ತೇನೆ, ಅವರಿಗೆ ಕಾಲ್ ಮಾಡಿ ನೀವು ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳಿ. ಅವರ ಹೆಸರು ಬಂದ್ಬಿಟ್ಟು ರವಿ ಅಂತೇಳಿ. ಅವ್ರು ಮತ್ತೊಂದು ಕೂಡ ಆಪ್ಷನ್ಸ್ ಕೊಟ್ಟಿದ್ದಾರೆ, ಏನಂತಂದರೆ ಬೆಂಗಳೂರಿಂದ ಆಚೆ ಐವತ್ತು ಕಿಲೋಮೀಟ್ರ್ ಸುತ್ತಮುತ್ತ ಇದ್ದರೂ ಕೂಡ ನಾವು ಈ ಗಾಡಿಯನ್ನು ಕೊಟ್ಟು ಲೋನ್ ಮಾಡಿಸ್ಕೊಡ್ತೇವೆ ಅಂತ ಹೇಳಿದ್ದಾರೆ. ಈ ಒಂದು ಗಾಡಿಗೆ ಲೋನು ಐದು ಲಕ್ಷ ಐವತ್ತು ಸಾವಿರದಿಂದ ಹಿಡಿದು ಆರು ಲಕ್ಷ ತನಕ ಲೋನ್ ಆಗುತ್ತೆ ಅಂತ ಹೇಳಿದ್ದಾರೆ. ಅವರ ಒಂದು ಸಿವಿಲ್ ಬೇಸ್ ಮೇಲೆ ಇರುತ್ತೆ. ನೋಡಿ ಫ್ರೆಂಡ್ಸ್, ಈ ಒಂದು ಗಾಡಿನೇ ತುಂಬಾ ಚೆನ್ನಾಗಿದೆ.
ಈ ಒಂದು ಗಾಡಿಯ ಬೆಲೆ ಬಂದ್ಬಿಟ್ಟು ಎಂಟು ಲಕ್ಷ ಹೇಳಿದ್ದಾರೆ.
ಇಷ್ಟ ಆದರೆ ನೀವು ಕೊಂಡ್ಕೋಬೋದು ಅಂತ ಹೇಳ್.
ಚೂರು ನೆಗೋಷಿಯಬಲ್ ಮಾಡಿ ಕೊಡ್ತಾರೆ.
ಇದಲ್ಲದೆ ಇವರು ಅನೇಕ ಒಂದು ಕಾರುಗಳನ್ನು ಕೂಡ ಸೇಲ್ ಮಾಡ್ತಾರೆ. ಇವರ ಮೊಬೈಲ್ ನಂಬರ್ ಬಂದ್ಬಿಟ್ಟು double nine six four one six five triple six. ಧನ್ಯವಾದಗಳು.